ಎಲ್ರಿಗೂ ನಮಸ್ಕಾರ. Heart beat Kannada YouTube ಚಾನಲ್ಗೆ ನಿಮ್ಮನ್ನು ಸ್ವಾಗತ ಬಯಸ್ತೇನೆ. ಇವತ್ತಿನ ವಿಷಯ ಸಮನ್ಸ್ ಅಂದ್ರೆ ಏನು? ಅರೆ ಇದೇನಪ್ಪ ಇವರು ಮೆಡಿಕಲ್ ಫೀಲ್ಡಲ್ಲಿ ಇದ್ಕೊಂಡು ಸಮನ್ಸ್, ಕೋರ್ಟು ಕಚೇರಿ ಬಗ್ಗೆ ಎಲ್ಲ ವಿಡಿಯೋ ಮಾಡ್ತಾರೆ ಅಂತೀರಾ? ಎಲ್ಲ ವಿಚಾರಗಳು ನಮ್ಗೆ ಗೊತ್ತಿರಬೇಕು. ಸಮಾಜದಲ್ಲಿ ಬದುಕ್ತಿದೀವಿ ಅಂದ್ರೆ ಪ್ರತಿಯೊಂದು ವಿಚಾರಗಳು ನಾವು ತಿಳ್ಕೊಂಡಿರ್ಬೇಕು, ಗೊತ್ತಿರಬೇಕು. ಸಮನ್ಸ್ ಅಂದ್ರೆ ಏನು? ಈ ಸಮನ್ಸ್ ಇದು ಎಲ್ಲಿ ಮೇನ್ ಈ ವರ್ಡ್ ಉಪಯೋಗ ಆಗುತ್ತೆ ಅಂದ್ರೆ ಕೋರ್ಟಲ್ಲಿ ಆಗುತ್ತೆ. ಕೋರ್ಟಲ್ಲಿ ಕೋರ್ಟ್ನ ಜಡ್ಜ್ ಸಮನ್ಸ್ ಕೊಡ್ತಾರೆ. ಯಾರಿಗೆ? ಇಬ್ರು ಕೋರ್ಟ್ಗೆ ಹೋಗಿರ್ತಾರೆ. ಅದರಲ್ಲಿ ಮೇನ್ ಒಬ್ರು ಕೋರ್ಟಿಗೆ ಹೋಗ್ಬಿಟ್ಟು ಕೇಸ್ ಹಾಕಿರ್ತಾರೆ. ಕೇಸ್ ಕೋರ್ಟಲ್ಲಿ ನಡೀತಿರುತ್ತೆ. ಒಬ್ರು ಯಾವಾಗ್ಲೂ ಕೋರ್ಟ್ಗೆ ಹೋಗ್ತಿರ್ತಾರೆ, ಇನ್ನೊಬ್ರು ಕೋರ್ಟ್ ಅಟೆಂಡ್ ಆಡಲ್ಲ. ಆಗದೇ ಇದ್ದದಕ್ಕೆ ಯಾರಿಗೆ ಕೋರ್ಟ್ಗೆ ಅಟೆಂಡ್ ಆಗಲ್ವೋ ಅವ್ರ ಮನೆಗೆ ಸಮನ್ಸ್ ಕಳಿಸ್ತಾರೆ. ಸಮನ್ಸ್ ಅಂದ್ರೆ ಏನು ಇಲ್ಲಿ? ನೋಟಿಸ್. ಅರ್ಥ ಆಯ್ತಲ್ಲ? ಈಗ ಒಂದು ಎಕ್ಸಾಂಪಲ್ ತಗೊಳ್ಳಿ. ವರದಕ್ಷಿಣೆ ಕೇಸ್ ಹಾಕಿದ್ದಾರೆ ಯಾರೋ ಒಬ್ರು ಅಂತ ಹೇಳ್ಕೊಳ್ಳಿ. ಹೆಂಡತಿ ಆದವಳು ಕೋರ್ಟಿಗೆ ಹೋಗ್ತಿರ್ತಾಳೆ, ಆದ್ರೆ ಗಂಡ ಆದವನು ಕೋರ್ಟಿಗೆ ಬರಲ್ಲ. ಕೋರ್ಟಿಗೆ ಬರದೇ ಇದ್ದಿದ್ದಕ್ಕೆ ಹೆಂಡತಿ ಕಡೆ ಜಡ್ಜ್ ಏನ್ ಮಾಡ್ತಾರೆ, ಅವ್ರ ಲಾಯರ್ ಹತ್ರದಿಂದ ಸಮನ್ಸ್ ಕಳಿಸ್ತಾರೆ ಗಂಡನಿಗೆ. ಏನಂತ ಸಮನ್ಸ್ ಕಳಿಸ್ತಾರೆ? ಅದು ಒಂದು ಕಾನೂನುಬದ್ಧ, ಕಾನೂನಿನ ಚೌಕಟ್ಟಿನಲ್ಲಿ ಒಂದು ನೋಟಿಸ್ ಕಳಿಸ್ತಾರೆ ಗಂಡನಿಗೆ. ಅದು ಎಕ್ಸಾಂಪಲ್ ಹೇಳ್ತಿದ್ದೀನಿ ನಾನು. ಏನಂತ ಇರುತ್ತೆ ಅದರಲ್ಲಿ? ಇಂಥ ಡೇಟಿಗೆ, ಇಂಥ ಸಮಯಕ್ಕೆ, ಇಂಥ ಜಾಗದಲ್ಲಿರೋ ಇಂಥ ಕೋರ್ಟಿಗೆ ಬಂದು ನೀವು ಹಾಜರಾಗಬೇಕು ಅಂತ ಇರುತ್ತೆ. ಅದಾಯ್ತಾ? ಸಮಯ ಇರುತ್ತೆ, ದಿನಾಂಕ ಇರುತ್ತೆ, ಸ್ಥಳ ಇರುತ್ತೆ, ಅಟೆಂಡ್ ಆಗೋರ್ ಹೆಸರು ಇರುತ್ತೆ, ಅಟೆಂಡ್ ಆಗೋರ್ ಅಡ್ರೆಸ್ ಇರುತ್ತೆ. ಆಮೇಲೆ ಅಟೆಂಡ್ ಆಗಿಲ್ಲ ಅಂದ್ರೆ ಏನೆಲ್ಲ ಪರಿಣಾಮಗಳು ಎದುರಿಸ್ಬೇಕು ಅನ್ನೋದು ಅದರಲ್ಲಿ ನೋಟಿಸಲ್ಲಿ ಇರುತ್ತೆ. ಜಡ್ಜ್ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ದಂಡ ವಿಧಿಸ್ಬೋದು, ಅವರಿಗೆ ವಾರೆಂಟ್ ಹೊರಡಿಸ್ಬೋದು, ಬಂಧಿಸ್ಬೋದು. ಬಂದಿಲ್ಲ ಅಂದ್ರೆ ಅದೇ ಸಮಯಕ್ಕೆ ಬರಬೇಕು. ಸಮನ್ಸಲ್ಲಿ, ಆ ನೋಟಿಸಲ್ಲಿ ಏನಂತ ಬರ್ದಿರ್ತಾರೆ, ಯಾವ ಡೇಟಿಗೆ ಬರಬೇಕು, ಯಾವ ಕೋರ್ಟಿಗೆ, ಯಾವ ಸಮಯಕ್ಕೆ ಯಾರು ಬರಬೇಕು, ಅದನ್ನೆಲ್ಲ ಬರ್ದಿರ್ತಾರೆ. ಅವರು ಆ ಡೇಟಲ್ಲಿ ಕೋರ್ಟ್ಗೆ ಹೋಗ್ಬೇಕು, ಅಲ್ಲಿ ಉತ್ತರ ಕೊಡಬೇಕು. ವರದಕ್ಷಿಣೆ ಕೇಸ್ ಹಾಕಿದ್ದಾರೆ ಅಂದ್ರೆ ಅದು ಸರಿಯೋ ತಪ್ಪೋ, ತಪ್ಪು ಇದ್ರೆ ಏನು ಸಾಕ್ಷಿ, ಅದನ್ನೆಲ್ಲ ಅಲ್ಲಿ ಕೋರ್ಟಲ್ಲಿ ಹಾಜರಾಗ್ಬಿಟ್ಟು ಹೇಳಬೇಕು. ಇಲ್ಲ ಹೌದು ವರದಕ್ಷಿಣೆ ಕಂಪ್ಲೇಂಟ್ ಕರೆಕ್ಟ್ ಆಗಿದೆ, ಇವರು ಕೋರ್ಟ್ಗೆ ಹೋಗ್ತಿಲ್ಲ, ಸಮನ್ಸ್ ಬಂದ್ರೂ ಅಂದ್ರೆ ವಾರೆಂಟ್ ಹೊರಡಿಸ್ತಾರೆ, ದಂಡ ವಿಧಿಸ್ಬೋದು, ಬಂಧಿಸ್ಬೋದು.
ಜಡ್ಜ್ ಏನ್ ಬೇಕಾದರೂ ಡಿಸೈಡ್ ಮಾಡ್ಬೋದು. ಇದಕ್ಕೆ ಸಮನ್ಸ್ ಅಂತಾರೆ. ಈ ನ್ಯೂಸ್ಗಳಲ್ಲೆಲ್ಲ ನೋಡ್ತೀರಾ ನೀವು, ಸಮನ್ಸ್ ಹೊರಡಿಸಿದ್ದಾರೆ, ಅವ್ರ ಮೇಲೆ ಸಮನ್ಸ್ ಹೊರಡಿಸಿದ್ದಾರೆ, ಬಂದಿಲ್ಲ ಅಂದ್ರೆ ಕೋರ್ಟ್ಗೆ ವಾರಂಟ್ ಜಾರಿ ಮಾಡ್ತಾರೆ, ಬಂಧಿಸ್ತಾರೆ, ದಂಡ ವಿಧಿಸ್ತಾರೆ. ಇದನ್ನೇ ಅದು ಸಮನ್ಸ್ ಅಂದ್ರೆ ಮತ್ತೊಂದು ಏನಿಲ್ಲ, ನೋಟಿಸ್ ಕೊಡೋದು ಸಮನ್ಸ್. ಮನೆಯಲ್ಲಿ ಯಾರೂ ಇರಲಿಲ್ಲ, ಮನೆಗೆ ಸಮನ್ಸ್ ನೋಟಿಸ್ ಅಂಟಿಸಿ ಹೋಗಿದ್ದಾರೆ ಅಂತೇಳಿ ಈ ಥರ ಎಲ್ಲ ನೀವು ನ್ಯೂಸಲ್ಲಿ ನೋಡಿರ್ತೀರಾ. ಅದನ್ನೇ ನಮಗೆ ಒಬ್ಬರು ಕೇಳಿದ್ರು ಹಿಂಗೆ ಕಾಮನ್ ಆಗಿ ಸಮನ್ಸ್ ಅಂದ್ರೆ ಏನು ಅಂತ. ನಾನು ಓದ್ಕೊಂಡು ನೋಡ್ಕೊಂಡು ತಿಳ್ಕೊಂಡು ನನ್ಗೆ ಗೊತ್ತಿರೋಷ್ಟು ಹೇಳ್ತಿದ್ದೇನೆ. ನಮ್ಮ ಸುತ್ತಮುತ್ತಲು ಸಮಾಜದಲ್ಲಿ ಏನೆಲ್ಲ ನಡೀತಿದೆ ಅಂತ ತಿಳ್ಕೊಬೇಕಾದ್ರೆ ನಾವು ಲಾಯರೇ ಆಗ್ಬೇಕಂತಿಲ್ಲ, ಹೆಲ್ತ್ ಬಗ್ಗೆ ತಿಳ್ಕೊಬೇಕಂದ್ರೆ ನಾವು ಡಾಕ್ಟ್ರೇ ಆಗ್ಬೇಕಂತ ಏನಿಲ್ಲ, ನಾಲೆಜ್ ಇದ್ರೆ ಸಾಕು ಅಲ್ವೇ? ಇದು ಇವತ್ತಿನ ಸಮನ್ಸ್ ವಿಚಾರವಾಗಿ ನಾನು ಮಾತಾಡಿದ್ದೆ. ಹೀಗೆ ನಾನು ಒಂದು ಸಮಾಜದಲ್ಲಿ ನಡೆಯುವ ಕೆಲವೊಂದು ವಿಚಾರಗಳ ಬಗ್ಗೆ, ಹೆಲ್ತ್ ಬಗ್ಗೆ ಆಗಲಿ, ಕೌಟುಂಬಿಕವಾಗಿ, ಸಾಮಾಜಿಕವಾಗಿ ಏನೆಲ್ಲ ವಿಚಾರಗಳನ್ನು ಚರ್ಚೆ ಮಾಡ್ತಿರ್ತೀನಿ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಯಾರು ಮೊದಲೇ ಬಾರಿಗೆ ನೋಡ್ತಿದ್ದೀರಾ, ಶೇರ್ ಮಾಡಿ, ವಿಡಿಯೋ ಚೆನ್ನಾಗಿದ್ರೆ ಲೈಕ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ಬೆಂಬಲಿಸಿ ಅಂತ ನಾನು ಮನಸ್ಪೂರ್ವಕವಾಗಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ನಾವು ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲಿ ಇದ್ರೂ ಕೂಡ ಎಲ್ಲ ಡಿಪಾರ್ಟ್ಮೆಂಟ್ ಎಲ್ಲದ್ರ ಬಗ್ಗೆನೂ ನಾಲೆಜ್ ಇರಬೇಕು, ತಿಳುವಳಿಕೆ ಇರಬೇಕು, ಗೊತ್ತಿರಬೇಕು ಅಲ್ವಾ? ಏನಾದರೂ ನಿಮಗೆ ಕೇಳಬೇಕನ್ಸಿದ್ರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಮಾಡಿ, ನನಗೆ ಗೊತ್ತಿದ್ದರೆ ಹೇಳ್ತೀನಿ, ಗೊತ್ತಿಲ್ಲ ಅಂದರೆ ಕೇಳ್ಕೊಂಡು ತಿಳ್ಕೊಂಡು ಹೇಳ್ತೀನಿ ನಿಮಗೆ ಅಂತ ಹೇಳ್ಬಿಟ್ಟು ನಾನು ನನ್ನ ಒಂದು ಯೂಟ್ಯೂಬ್ ಚಾನಲ್ ಮೂಲಕ ತಮಗೆ ಹೇಳ ಬಯಸ್ತೇನೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಆರೋಗ್ಯ ಕಡೆ ಗಮನ ಕೊಡಿ, ಚೆನ್ನಾಗಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ.